Rahul ಗಾಂಧಿಯವರು ಹೇಳಿದ್ರೆ ನಾನು ಆ ಕೂಡಲೇ ನಾನು ಜಾಗ ಬಿಡ್ತೀನಿ, ಇಲ್ಲ ಅಂದರೆ ನಾನೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಿದ್ದಾರೆ.
ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆಯ ಸಂದೇಶ ಕೊಟ್ಟಿರುವಂಥದ್ದು ಸಿದ್ದರಾಮಯ್ಯ ಬಣ. Rahul ಗಾಂಧಿ ಅವರು ಹೇಳಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋಕೆ ಸಿದ್ಧ. ಖುದ್ದು ಸಿದ್ದರಾಮಯ್ಯ ಅವರ ಅತ್ಯಾಪ್ತ KN Rajanna ಅವರ ಮೂಲಕ ಈ ಒಂದು ಸಂದೇಶವನ್ನು ರವಾನಿಸಿರುವಂಥದ್ದು ಮುಖ್ಯಮಂತ್ರಿಗಳು. ಯಾಕೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂತಹ ದೊಡ್ಡದೊಂದು ಮೆಸೇಜನ್ನು ಕೊಟ್ಟಿದ್ದಾರೆ? ಸುದೀರ್ಘ 1.5 ಗಂಟೆಗಳ ಮಹತ್ವದ ಸಭೆ ಆಗತ್ತೆ KN Rajanna ಹಾಗೂ ಸಿದ್ದರಾಮಯ್ಯ ಅವರ ನಡುವೆ. ಅದು ಯಾವಾಗ Rahul ಗಾಂಧಿ ಅವರಿಗೆ ಸುದೀರ್ಘ 8 ಪುಟಗಳ ಪತ್ರವನ್ನು ಬರೆದ ಮೇಲೆ ಬಹುಪಾಲು ಕಡೆ ಅದು ಚರ್ಚೆ ಆಗುತ್ತೆ. ಆ ಪತ್ರ ಬರೋಕ್ಕೂ ಮುಂಚೆ AICCಯ ಸಾರಥಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ತುಂಬ ನೇರವಾಗಿ ನಿಷ್ಠೂರವಾಗಿ ಒಂದು ಮೆಸೇಜನ್ನು ಕೊಟ್ಟಿದ್ರು. ಅದು ಸ್ಥಳೀಯವಾಗಿ ಆದಂತಹ ಸಮಸ್ಯೆಗಳನ್ನು ಸ್ಥಳೀಯವಾಗಿ ಬಗೆಹರಿಸ್ಕೊಳ್ಳಿ, ನಾವು ಬರೋದಿಲ್ಲ, ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡೋದಿಲ್ಲ ಅನ್ನುವಂತಹ ಮೆಸೇಜ್ ಕೊಟ್ಟ ಮೇಲೆ ರಾಜಣ್ಣ ಅವರ ಪತ್ರ ಆದ ನಂತರ ಈ ಸಭೆ ಆದ ನಂತರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋಕೆ ಸಿದ್ಧರಾಗಿದ್ದಾರೆ. Rahul ಗಾಂಧಿ ಅವರು ಹೇಳಿದ್ರೆ ಆ ಕಡೆ ದೆಹಲಿಯಲ್ಲಿ KPCC ಅಧ್ಯಕ್ಷ DK Shivakumar ಅವರು ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ್ಯೂ ಕೂಡ, ಕೇಂದ್ರ ಸಚಿವರ ಭೇಟಿಗೆ ಹೋದಾಗ್ಯೂ ಕೂಡ ಹೈಕಮಾಂಡ್ ಭೇಟಿಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅಲ್ಲಿ Rahul ಗಾಂಧಿ ಅವರ ಭೇಟಿಗೆ ಅವಕಾಶವೇ ಸಿಕ್ಕಿಲ್ಲ. ಇನ್ನೂ ಲೇಟ್ ಆಗುತ್ತೆ Rahul ಗಾಂಧಿ ಅವರ ಭೇಟಿ DK Shivakumar ಅವರಿಗೆ. ಹಾಗಾಗಿನೇ ಕಾಂಗ್ರೆಸ್, ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ KC Venugopal ಅವರ ಭೇಟಿಗೆ ಒಂದು ಪ್ರಯತ್ನ ಬೀಳ್ತಿರುವಂಥದ್ದು DK Shivakumar ಅವರು. ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಗಳನ್ನ, ಪ್ರಾರ್ಥನೆಗಳನ್ನ DK Shivakumar ಅವರು ಮಾಡ್ತಾನೆ ಇದ್ದಾರೆ. ಆದರೆ ಯಾವುದು ಕೂಡ ಫಲಿಸುತ್ತಿಲ್ಲ. ಯಾಕೆ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರ ಬಲ ಬೇಕು, ಯಾರದ್ದು ಇನ್ಫ್ಲೂಯೆನ್ಸ್ ಲೆಟರ್ಗಳಲ್ಲ. ಎಲ್ಲೋ ನಿಂತ್ಕೊಂಡು ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ, ನಾನು ಯಾರು ಅನ್ನೋದು ಗೊತ್ತಿಲ್ಲದೇನೆ ಅವ್ರು ಮಾತಾಡ್ತಿದ್ದಾರೆ ಅನ್ನೋ ಅವಾಜ್ ಹಾಕಿದ ಮಾತ್ರಕ್ಕೆ ಯಾರೋ ಅಪಾರ್ಟ್ಮೆಂಟ್ ಅವರು ಮತ್ತೊಬ್ರು ಮಗದೊಬ್ರು ಹೆದರ್ಕೋಬಹುದು, ಶಾಸಕರ ಹೆದರ್ಕೊಳ್ಳೋದಿಲ್ಲ. ಒಂದು KPCC ಅಧ್ಯಕ್ಷರಾಗಿ ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಅವರಿಗೆ ಬಹುಮುಖ್ಯವಾಗಿ ಬೇಕಿರುವಂತದ್ದು ಶಾಸಕರ ಬೆಂಬಲ ಎಷ್ಟೋ, ನಡವಳಿಕೆ ಮತ್ತು ನಡತೆ ಕೂಡ ಅಷ್ಟೇ ಮುಖ್ಯ. ಇದನ್ನೇ CM Lingappa ಅವರು ಮತ್ತು ವಿ ಸೋಮಣ್ಣ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ನೋಡಿ, ಮತ್ತೊಂದು ಕಡೆ ಇಡೀ ಈಡಿಗ ಬಿಲ್ಲವ ಸಮಾಜದ ಅತ್ಯಂತ ಪ್ರಮುಖ ಸ್ವಾಮೀಜಿಗಳು ಸಿದ್ದರಾಮಯ್ಯ ಅವ್ರ ಜೊತೆಲಿ ನಿಂತ್ರೆ ಒಬ್ಬರೇ ಒಬ್ರು ಪ್ರಣವಾನಂದ ಸ್ವಾಮೀಜಿ ಅಂತ ಅವರನ್ನ ಇಟ್ಕೊಂಡು ದೆಹಲಿಯಲ್ಲಿ ಕೂತಿದ್ದಾರೆ DK Shivakumar. ಯಾರು ಪ್ರಣವಾನಂದ ಸ್ವಾಮೀಜಿ? ಅವ್ರು ಕರ್ನಾಟಕದವರೇ ಅಲ್ಲ, ಕೇರಳದವರು. ಅದಕ್ಕಿಂತಲೂ ಮಿಗಿಲಾಗಿ ಕಾವಿ ತೊಟ್ಟು ಅವರು ಎರಡು ಮಕ್ಕಳ ತಂದೆ ಆಗಿರುವಂಥವ್ರು. ಆ ಸ್ವಾಮೀಜಿ ಅವ್ರ ಲೆಕ್ಕ ಒಂದು ಪ್ರಾಂತ್ಯಕ್ಕೆ ಒಂದು ಕಡೆ ಅವರೊಂದು ಚಿಕ್ಕದೊಂದು ಮಠ ಕಟ್ಕೊಂಡಿದ್ದಾರೆ. ನಾನು ಸಂತ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಒಂದು ಕಾಲಕ್ಕೆ BK Hariprasad ಅವರ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತವರು ಇವತ್ತು DK DK ಅಂತಿದ್ದಾರೆ. ನಿಜವಾಗ್ಲೂ ಪ್ರಣವಾನಂದ ಸ್ವಾಮೀಜಿ ಹೇಳಬೇಕಾಗಿರುವಂಥದ್ದು DK ಅಲ್ಲ, BK CM ಆಗಬೇಕು ಅಂತ ಹೇಳಬೇಕು. BK Hariprasad CM ಆಗಬೇಕು ಅಂತ ಪ್ರತಿಪಾದನೆ ಮಾಡಬೇಕು ಹಿಂದುಳಿದ ಸಮಾಜದ ಸ್ವಾಮೀಜಿಯಾಗಿ ಅವರು. ಓಕೆ, ಸ್ವಾಮೀಜಿ ಏನೋ ಮಾತಾಡ್ಕತ್ತಾರೆ. ಪ್ರಣವಾನಂದ ಸ್ವಾಮೀಜಿ ಕೇರಳದಿಂದ ಬಂದವರು, ಕರ್ನಾಟಕದವರು ಅಲ್ಲ ಅವರು, ಅದೇನೇ ಇರಬಹುದು. ಆದರೆ ಇಲ್ಲಿ Rahul Gandhi ಅವರು ಹೇಳದ ಮಾತ್ರಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋ ದಿಟ್ಟ ಸಂದೇಶವನ್ನು ಸಿದ್ದರಾಮಯ್ಯ ಅವರು ಕೊಡ್ತಿದ್ದಾರೆ ಅಂದ್ರೆ ಒಂದು ಪಕ್ಕ 2028ರವರೆಗೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ. ಯಾಕೆ? Rahul ಗಾಂಧಿ ಅವರು ಯಾವ ಕಾರಣಕ್ಕೂ ಅಹಿಂದ ವಿರುದ್ಧದ ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಇದು ಒಂದು. ಎರಡನೇದು, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal, Priyanka Gandhi ಕೂಡ ತುಂಬಾ ದಿಟ್ಟವಾಗಿ, ಸ್ಪಷ್ಟವಾಗಿ, ಸ್ಫುಟವಾಗಿ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು, ಅಹಿಂದ ನಾಯಕತ್ವಕ್ಕೆ ನಾವು ಧಕ್ಕೆ ತರಬಾರದು, ತಂದ್ರೆ ಸಮಸ್ಯೆ ಆಗುತ್ತೆ. ಸಾಕಷ್ಟು ರಿಪೋರ್ಟ್ಗಳನ್ನು ತೋರಿಸ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದವರು, ಅವ್ರಿಗಿನ್ನೂ ಚೆನ್ನಾಗಿ ಗೊತ್ತಿದೆ. ಬಂಗಾರಪ್ಪ ಅವರನ್ನ, ದೇವರಾಜ ಅರಸು ಅವರನ್ನ, ಎಲ್ಲರ ನಡೆ ನುಡಿಗಳನ್ನ ಮತ್ತು ಆಯಾಯ ಸಂದರ್ಭಗಳಲ್ಲಿ ಪಕ್ಷಗಳ ಏರಿಳಿತಗಳನ್ನ ಕಂಡವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸೊ ಸಿದ್ದರಾಮಯ್ಯ ಅವರನ್ನ ಇಳಿಸುವ ಪ್ರಯತ್ನಕ್ಕೆ ಬರೋದಿಲ್ಲ. DK Shivakumar ಅವರ ಬಗ್ಗೆ ಕಾನೂನು ಸಲಹೆಗಾರರಿಂದ ರಿಪೋರ್ಟ್ ತರಿಸ್ಕೊಂಡಿರೋ Rahul ಗಾಂಧಿ ಅವರಿಗೆ ಈ ಕ್ಷಣಕ್ಕೆ ಯಾವುದೇ ದುಡುಕಿನ ನಿರ್ಧಾರಕ್ಕೆ ಹೋದರೂ ಕೂಡ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದರ ವರ್ಚಸ್ಸಿಗೆ ಧಕ್ಕೆ ಬೀಳುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಎಲ್ಲದರ ಮಧ್ಯೆ ಕೂಡ DK Shivakumar ಅವರ ಪ್ರಯತ್ನ ನಿಂತಿಲ್ಲ. ಆದರೆ KN Rajanna ಅವರ ಮೂಲಕ ಈ ಮೆಸೇಜ್ ಕೊಡೋದ್ರ ಜೊತೆಯಲ್ಲಿ ಮೈಸೂರು ಅಹಿಂದ ಸಮಾವೇಶ ನಡೀತಿದೆ. ಆ ಅಹಿಂದ ಸಮಾವೇಶವನ್ನ ದಾವಣಗೆರೆಯಲ್ಲಿ ನಡೆದಂತಹ ಸಿದ್ದರಾಮೋತ್ಸವಕ್ಕಿಂತ ಜೋರಾಗಿ ಅದು ಜನಸಂದಣಿ ಮತ್ತು ಅಭಿಮಾನಿಗಳ ಒಂದು ಸಮಾಗಮವನ್ನ ಸುಮಾರು 20 ಲಕ್ಷ ಜನರನ್ನ ಸೇರಿಸುವಂತಹ ಪ್ರಯತ್ನದಲ್ಲಿ ಏನ್ ಅಹಿಂದ ವರ್ಗ, ಅಹಿಂದ ವೇದಿಕೆ ಸಜ್ಜಾಗ್ತಿದೆ. ಇದು ಹೈಕಮಾಂಡ್ಗೆ ಮತ್ತೊಂದು ಎಚ್ಚರಿಕೆಯ ಸಂದೇಶ ಆಗುತ್ತೆ. ಮತ್ತೆ DK Shivakumar ಅವರಿಗೆ ಅವರು ಪ್ರಯತ್ನ ಮತ್ತು ಪ್ರಾರ್ಥನೆ ಮಧ್ಯೆ ಅಹಿಂದ ವಿರೋಧ ಕಟ್ಕೋತಿದ್ದಾರೆ. ದೇವರುಗಳ ಮುಂದೆ ನಿಂತ್ಕೊಂಡು ನನ್ನ ಅಹಿಂದ ವಿರೋಧವನ್ನು ಅಳಿಸಿ ಹಾಕಿ ಅಂದ್ರೆ ದೇವರು ಅಳಿಸಿ ಹಾಕೋಕ್ಕಾಗೋದಿಲ್ಲ, ಜನ ಅಳಿಸ್ಬೇಕು. ಹಾಗೆ ಅಳಿಸ್ಬೇಕು ಅಂದ್ರೆ ಅವರು ಅಹಿಂದ ವಿರೋಧಿ ನಡೆಯನ್ನ ಇನ್ನು ಮುಂದೆ ಅನುಸರಿಸಬಾರ್ದು. ಅದಾಗದ ಹೊರತು 28ಕ್ಕಲ್ಲ, ಆ ನಂತರದಲ್ಲೂ ಕೂಡ DK Shivakumar ಅವರಿಗೆ ಅಹಿಂದ ವಿರೋಧಿ ಅನ್ನೋ ಹಣೆಪಟ್ಟಿ ಬಿದ್ದಿರುತ್ತೆ. ಒಂದು ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಬಿದ್ದಿದೆ ಅಂದ್ರೆ, ಒಂದು ಕಾಲಕ್ಕೆ 58 ಗೆದ್ದಿದ್ದು ಇವತ್ತು 18-20ಕ್ಕೆ ಬಂದು ನಿಂತಿದೆ ಅಂದ್ರೆ ಅಹಿಂದ ವಿರೋಧ ಅನ್ನುವಂತಹ ಹಣೆಪಟ್ಟಿ ಎಷ್ಟು ಸ್ಟ್ರಾಂಗ್ ಇರುತ್ತೆ ಗೊತ್ತಾಗತ್ತೆ.
ಇದೇನೇ ಇರಲಿ, ಒಂದಂತೂ ಪಕ್ಕ, ಸಿದ್ದರಾಮಯ್ಯ ಅವರು ನಾನು ರಾಜೀನಾಮೆ ಕೊಡೋಕ್ಕೂ ಸಿದ್ಧ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ ಅಂದ್ರೆ ಈ ರಾಜಕೀಯ ಏರಿಳಿತಗಳು, ಕ್ಷಿಪ್ರ ಕ್ರಾಂತಿಗಳು ಎಲ್ಲಿಗೆ ಬೇಕಾದರೂ ಬಂದು ನಿಲ್ಲಬಹುದು. ಒಬ್ಬ DK ಶಿವಕುಮಾರ್ಗೋಸ್ಕರ ಅಲ್ಪಸಂಖ್ಯಾತರ, ಹಿಂದುಳಿದವರ, ದಲಿತರ ಪರವಾಗಿ ಧ್ವನಿ ಎತ್ತುವ ಮತ್ತು ಅಹಿಂದ ಮತವರ್ಗದ ಜೊತೆಯಲ್ಲಿ ನಿಂತಿರುವ ಅಹಿಂದ ಸಮುದಾಯದ ಏಕಮೇವಾದ್ವಿತೀಯ ನಾಯಕ ರಾಜ್ಯದಲ್ಲಿ ಇನ್ಯಾರೂ ಇಲ್ಲ. ಸಿದ್ದರಾಮಯ್ಯ ಅಂತವರನ್ನ ಇಳಿಸಿದ್ರೆ ಕಾಂಗ್ರೆಸ್ಗೆ ಬಹುದೊಡ್ಡ ನಷ್ಟ ಆಗುತ್ತೆ. ಬಿಜೆಪಿ ಆ ಕಾರಣಕ್ಕೋಸ್ಕರನೇ ಜಿಲ್ಲೆಗೊಬ್ಬ ಹಿಂದುಳಿದ ನಾಯಕನಿಗೆ ಟಿಕೆಟ್ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೆ 2028ರ ವಿಧಾನಸಭಾ ಚುನಾವಣೆಗೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್, Rahul ಗಾಂಧಿ ನೋ, ಅವ್ರು ಯಾವ ದುಡುಕಿನ ನಿರ್ಧಾರ ತಗೊಳ್ಳೋದಿಲ್ಲ. 2028ರ ತನಕ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ. ಆದರೂ ಅವರು ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ನಿಷ್ಠೂರದ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ ಬದಲಿಸಿದ್ರೆ ಸುಮ್ಮನೆ ಇರೋದಿಲ್ಲ ಅನ್ನೋ ಮೆಸೇಜೇ ಆಗಿರುತ್ತೆ. ನಿಮ್ಮ ಪ್ರಕಾರ ಇಷ್ಟಾದ್ಮೇಲೂ ಕೂಡ DK Shivakumar ಅವರು ಪದೇ ಪದೇ ಪ್ರಯತ್ನ ಮಾಡೋ ಮೂಲಕ ಅಹಿಂದ ವಿರೋಧವನ್ನ ಕಟ್ಕೋತಿದಾರ? ಮುಖ್ಯಮಂತ್ರಿ ಆಗ್ತಾರ ಈ ಸಂದರ್ಭದಲ್ಲಿ? ಕಮೆಂಟ್ ಮಾಡಿ.
Rahul ಗಾಂಧಿ ಅವರು ಹೇಳಿದ್ರೆ ನಾನು ಆ ಕೂಡಲೇ ನಾನು ಜಾಗ ಬಿಡ್ತೀನಿ, ಇಲ್ಲ ಅಂದ್ರೆ ನಾನೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಿದ್ದಾರೆ. Rahul ಗಾಂಧಿ ಅವರು ಹೇಳಿದ್ರೆ ನಾನು ಆ ಕೂಡಲೇ ನಾನು ಜಾಗ ಬಿಡ್ತೀನಿ, ಇಲ್ಲ ಅಂದ್ರೆ ನಾನೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಿದ್ದಾರೆ.